Bagalkote ಜಿಲ್ಲೆಯ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅನಾರೋಗ್ಯ ಹಿನ್ನೆಲೆ ಕೆರೂಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ನಾಯಕರು ಆಸ್ಪತ್ರೆಗೆ ಆಗಮಿಸಿ ಸ್ವಾಮೀಜಿಗಳ ಯೋಗಕ್ಷೇಮ ವಿಚಾರಣೆ ನಡೆಸಿದ್ದಾರೆ. ಬಿಜೆಪಿ ಪಕ್ಷದ ಕೇಂದ್ರ ಸ್ಥಳವಾಗಿ ಕೆರೂಡಿ ಆಸ್ಪತ್ರೆ ಮಾರ್ಪಡಿರುವುದು ಮಾತ್ರ ಗಮನ ಸೆಳೆಯುವಂತಾಯಿತು. ಬಿಜೆಪಿ ಪಕ್ಷದ ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರ್ ಆಗಮಿಸಿ ಸ್ವಾಮೀಜಿ ಅವರಿಗೆ ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸಿದರು.
ಎಲ್ಲ ಮಾಡೋದು
ಹೋಗೇ ಬಿಡು ಸರ್, ನೀವು ನಿಂದ್ರ ಬೇಡ, ಹೋಗೇ ಬಿಡು ಸರ್.
ಹ್ಮ್.
ಕರೆಕ್ಟ್ ಟೈಮ್ ಬಂದಿಲ್ಲ ಅಂತ ನಾನು.
ಹ್ಮ್ ತಾವು ಎಲ್ಲಿ ಇದ್ರಪ್ಪ?
ಭಾಳ
ಅದು ನಿನ್ನೆ ಗೊತ್ತಾಯ್ತು. ನಾನು ನೋಡ್ಲಿಲ್ಲ ಮೊನ್ನೆ. ಇಲ್ಲಿ ಟಿವಿ ಟಿವ್ಯಾಗ ಬಂತು. ನಾನು ಅವಾಗ ನೋಡಿದ್ದೆ. ನನಗೆ ಯಾರೂ ಹೇಳಿನೂ ಇಲ್ಲ. ಗದ್ದಲಾಗಿದ್ದೆ ನಾನು, ಮೀಟಿಂಗ್ ಒಂದಿತ್ತು ನಿನ್ನೆ.
ನಿನ್ನೆ ಬೆಳಗ್ಗೆ ವಾಕ್ ಮಾಡೋ ಟೈಮಿಗೆ ಸ್ವಲ್ಪ ಇದು ಮಾಡ್ಬೇಕಾಯ್ತು.
ನಿನ್ನೆ ಏನು ಬೆಳಗ್ಗೆ.
ಮಾಜಿ ಶಾಸಕರು ಹಾಗೂ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರು ಆಗಿರುವಂಥ ವೀರಣ್ಣ ಚರಂತಿಮಠ ಸಹ ಆಸ್ಪತ್ರೆಗೆ ಭೇಟಿ ನೀಡಿ ಪಂಚಮಸಾಲಿ ಶ್ರೀಗಳ ಯೋಗಕ್ಷೇಮ ವಿಚಾರ ನಡೆಸಿದರು. ಘಟನೆ ಬಗ್ಗೆ ಮಾಹಿತಿ ತೆಗೆದುಕೊಂಡರು.
ಹೌದು ರೀ.
ತಲೆಗೆ
ಹಾಂ, ಅಲ್ಲಿ ಇರ್ತಿದ್ರು ಅವ್ರು, ಹಳೆ ಆಸ್ಪತ್ರೆಯಾಗ ಇರ್ತಿದ್ರು. ಇನ್ನು ಇದು ಇದ್ದಿಲ್ಲಲ್ರಿ ಅವಾಗ. ಈಗ ಹಂಗೆ ಆರಾಮದಂತ ಡಾಕ್ಟರ್ ಏನು ಹೇಳಿದ್ರು?
ಇವೆಲ್ಲ.
ಆರಾಮದ, ಏನು ಪ್ರಾಬ್ಲಮ್ ಇಲ್ಲ. ನೀವು ಏನು ಮಾತಾಡ್ಬೇಕು, ಮಾತಾಡ.
ಆಯ್ತು, ಹೋಗ್ಬಿಡಿ, ಹೋಗಿ ಹೋಗಿ.
ಏನಪ್ಪ ನಿಮ್ಮದು ದೊಡ್ಡ ಕಾಟಪ್ಪ ಮಾರಾಯ.
ಹೋಗಿ ಬಿಡಿ ಸರ್. ನೀವು ಬೈದು ತೋರಿಸ್ತೀನಿ.
ನೀವು ಬಂದಿದ್ದು ಅಷ್ಟೇ ಅಲ್ಲ ಸರ್.
ನೀವು ಬಂದಿದ್ದು.
ಬಂದ್ ಮಾಡ್ತೀರ ನಾ ಹೇಳಲೆ?
Yes sir.
Nidasose ಹಾಗೂ ಚರಂತಿ ಮಠದ ಸ್ವಾಮೀಜಿಗಳಾಗಿರುವಂಥ ಪ್ರಭುಸ್ವಾಮಿಗಳು ಸಹ ಕೆರೂಡಿ ಆಸ್ಪತ್ರೆಗೆ ಆಗಮಿಸಿ ಅನಾರೋಗ್ಯದ ಹಿನ್ನೆಲೆ ಚಿಕಿತ್ಸೆ ಪಡೆಯುತ್ತಿರುವ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳ ಭೇಟಿ ಮಾಡಿದರು. ಅವರ ಆರೋಗ್ಯವನ್ನು ವಿಚಾರಿಸಿ ಯೋಗಕ್ಷೇಮ ಬಗ್ಗೆ ಮಾಹಿತಿ ಪಡೆದುಕೊಂಡರು.
ನಾ ಏನು ಮಾಡಿಲ್ಲ, ನಾ ಏನು ಮಾಡ್ಲಾಕ ನಾ ದುಡ್ಸಾತ ನಾನೇ ಸರಿ ಬರ್ತೇನೆ.
ಇದೇ ಸಮಯದಲ್ಲಿ ಮಾಜಿ ಸಚಿವರಾಗಿರುವಂತಹ ಸಿ ಸಿ ಪಾಟೀಲ್ ಆಗಮಿಸಿ ಶ್ರೀಗಳ ಆರೋಗ್ಯ ವಿಚಾರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಸದರು ಮತ್ತು ಪ್ರಭು ಸ್ವಾಮಿಗಳು ಸಹ ಉಪಸ್ಥಿತರಿದ್ದು ಶ್ರೀಗಳ ಬಗ್ಗೆ ಯೋಗಕ್ಷೇಮ ವಿಚಾರ ನಡೆಸಿದರು. ಪ್ರಸಕ್ತ ಪೀಠದ ಬಗ್ಗೆ ಸಹ ಚರ್ಚೆ ನಡೆಸಲಾಯಿತು.
ನಾನು ಆವಾಗ ಅಲ್ಲಿ ಸಾಯಂಕಾಲ ಬಂದು ನಾವು ಮೀಟಿಂಗ್ ಮುಗೀತು, ಒಳಗೆ ಬಂದೆ ರಾತ್ರಿ ಆಮೇಲೆ.
ಅವರು ನಿನ್ನೆ ಮುಂಜಾನೆ ಫೋನ್ ಹಚ್ಚಾರ.
ಹಾಂ.
ನಾನು ನಿನ್ನೆ ಮೀಟಿಂಗ್ ಏನೋ ಗದ್ದಲ ಭಾಳ. ಅದು ಮೂಲ
ಈ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಮಾಜಿ ಸಚಿವ ಎಸ್ ಎಸ್ ಪಾಟೀಲ್, ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಆ ಮೂಲ ಪೀಠ ಇಟ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡೋಕೆ ಅಲ್ಲಿ ಆಗ್ತಾ ಇಲ್ಲ ಅನ್ನೋದು ನಿಮಗೂ ಗುರ್ತೈತಿ. ಎಷ್ಟರ ಮಟ್ಟಿಗೆ ಜೀವದ ಭದ್ರತೆ ಐತೆ ಅನ್ನೋದು ನಿಮಗೂ ಗುರ್ತೈತಿ, ಸಮಾಜಕ್ಕೂ ಗುರ್ತೈತಿ. ಅದು ಮೂಲಪೀಠ. ಆ ಮೂಲಪೀಠ ಇಟ್ಕೊಂಡು ಸಮಾಜದ ಹಿರಿಯರು, ಉಳಿದಂಥ ಶಾಸಕರುಗಳು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ಮತ್ತೊಂದು ಸೂಕ್ತವಾದ ಜಾಗೆಯನ್ನು ನೋಡಿ ಒಂದು ಶಾಖಾ ಮಠವನ್ನು ಮಾಡ್ತೇವೆ ಅಂತ ಹೇಳಿ ಓಕೆ ಅಂತ ಹೇಳಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದ್ದೂರಿಯಾಗಿ ಹೊಳ್ಳಿ ಅಲ್ಲಿಗೆ ಬರ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭವ್ಯವಾದ ಅಡ್ಡಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಅಲ್ಲೇ ಬರ್ತೇವೆ. ಇಪ್ಪತ್ತೈದು ಮುಗಿಯಾಕೆ ಬಂತು ಆಗಸ್ಟ್, ಇನ್ನೆಷ್ಟು ದಿವಸ ಐತೆ ಎರಡು ಸಾವಿರದ ಇಪ್ಪತ್ತೆಂಟು ಬರಕ್ಕೆ?
ನಾಲ್ಕು ತಿಂಗಳು, ನಾಲ್ಕು ತಿಂಗಳು,
ಹಾಂ, ನಾಲ್ಕು ತಿಂಗಳಲ್ಲೋ, ಎರಡೂವರೆ ವರ್ಷ.
ಹಾಂ, ಎರಡೂವರೆ ವರ್ಷ, ಹಾಂ, ಟೂ ತೌಸಂಡ್ ಟ್ವೆಂಟಿ ಏಯ್ಟು.
ನೀನು ನಾಲ್ಕು ನಾಲ್ಕೇ ತಿಂಗಳಿಗೆ ಕಳ್ಸ್ಬೇಕಂತ ಮಾಡಿದೆ ಹೆಂಗ?
ಅಂದ್ರೆ ಕಾಶಪ್ಪನವ್ರ ಅವಧಿ ಹೇಳಾಕತ್ತೀರಿ ಏನು ಹೆಂಗೆ ಸರ್?
ಇಲ್ಲ ಇಲ್ಲ, ಕಾಶಪ್ಪ ಅವ್ರು ಅವಧಿ ನಾ ಯಾಕೆ ಹೇಳಕ್ಕೆ ಹೋಗ್ಲಿಕ್ಕೆ? ನಾನು ಅಲ್ಲಿ ಮತದಾರರು ಅಲ್ಲ, ಏನೂ ಅಲ್ಲ. ಎಪ್ಪತ್ತು ಇಪ್ಪತ್ತೆಂಟಕ್ಕೆ ಅದ್ದೂರಿಯಾಗಿ ಅಲ್ಲೇ ಬರ್ತೇವಪ್ಪ, ಮತ್ತು ಆ ಪೀಠಕ್ಕೆ ಬರ್ತೇವೆ ಅಂತ ಹೇಳಕ್ಕೆ.
ಈಗ ಅಲ್ಲಿವರೆಗೆ ಏನು ಸರ್? ಈಗ ಅವ್ರು ಒಂದು
ಸ್ವಾಮೀಜಿಗಳು ಈ ನಾಡಿನ ಪಂಚಮಸಾಲಿ ಸಮಾಜ ಇರಬಹುದು, ಇತರೆ ಹಿಂದುಳಿದ ವರ್ಗದ ಯಾರಿಗೆ ಮೀಸಲಾತಿ ಅವಶ್ಯಕತೆ ಐತಿ, ಆ ಸಮಾಜದ ಜನರ ಹೃದಯದಲ್ಲಿದ್ದಾರೆ. ಆ ಸಮಾಜದ ಜನರ ಹೃದಯದಲ್ಲಿದ್ದಾರೆ. ಮೂರು ಪ್ರಶ್ನೆಗಳನ್ನು ಕೇಳ್ತೇನೆ. ಆ ಪೀಠ ಕಟ್ಟಾಕ ರೊಕ್ಕ ಕೊಟ್ಟವ್ರು ಯಾರು? ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರು. ಅದಕ್ಕೆ ದುಡ್ಡು ಕೊಟ್ಟಂಥ ಸರ್ಕಾರಗಳು ಯಾವುವು? ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸದಾನಂದ ಗೌಡರ ನೇತೃತ್ವದ ಸರ್ಕಾರ. ಇವರಿಂದ ಏನಾದರೂ ಸಹಾಯ ಆಗೈತೆ ಆ ಪೀಠಕ್ಕೆ? ಏನಾದರೂ ಕಿಂಚಿತ್ತಿನ ಕೊಡುಗೆ ಐತೆ ಆ ಪೀಠಕ್ಕೆ? ಏನೋ ಅಖಿಲ ಭಾರತ ಅಧ್ಯಕ್ಷ ಉಪಾಧ್ಯಕ್ಷ ಸ್ವಯಂ ಘೋಷಿತ. ನಾನು ಅಂತೇನೆ, ಇವತ್ತು ನಾನು ನನ್ನ ಸ್ವಾಮೀಜಿ ಅಧ್ಯಕ್ಷನಾಗ್ಯಾರ ಅಂತ ಹೇಳ್ತೇನೆ, ಅಧ್ಯಕ್ಷ ಹಾಕಕತ್ತೆ ಆಗಲಿ, ನನಗೇನು ಸಂತೋಷ. ಅವ್ರು ಏನಾರು ಸ್ಥಾನಮಾನ ಸಿಕ್ಕರೆ ಅಸಂತೋಷ ಇಲ್ಲ. ಈ ನಡೆ ಯಾಕೆ? ಈ ನಡೆ ಯಾಕೆ? ಏನು ಕಾಣಿಕೆ ಇದೆ, ಏನು ಕೊಡುಗೆ ಇದೆ ಹುನಗುಂದ ಶಾಸಕರದ್ದು ಆ ಪೀಠಕ್ಕೆ ಮತ್ತು ಸಮಾಜಕ್ಕೆ?
ಡೌನ್ ಮಾಡ್ರಲ್ಲ, ಹೋಗಲ್ ಡೌನ್.
ಪಾದಯಾತ್ರೆ ಮಾಡುವಾಗ ಈ ಸ್ವಾಮಿಗಳು ಬೇಕಾದರು. ಆ ಆ ಬರ್ಕೋಲ್ ಹೆಗಲ್ ಮ್ಯಾಗಿತ್ತು, ಹಸಿರು ಟಾವೆಲ್ ಹೆಗಲ್ ಮೇಲಿತ್ತು. ಸಹೋದರಿ ವೀಣಾ ಕಾಶಪ್ಪನವರಿಗೆ ಎಂ ಪಿ ಟಿಕೆಟ್ ಬೇಕಾದಾಗ, Bagalkot Congress M P ticket ಬೇಕಾದಾಗ ಇದ ಸ್ವಾಮಿಗಳನ್ನ ಕರ್ಕೊಂಡ ಡೆಲ್ಲಿಗೆ ಹೋದರು.
ಅವಾಗ ಸ್ವಾಮಿಗಳು ಬೇಕಾತು. ಸಮಾಜ ನೋಡ್ತೈತೆ ಸ್ವಾಮಿ, ಅಧಿಕಾರ ಶಾಶ್ವತ ಅಲ್ಲ. ಎಂತೆಂಥವ್ರು ಅಧಿಕಾರದಾಗಿದ್ದವ್ರು ಏನೇನಾದರೂ ಹೊಳ್ಳಿ ಎಲ್ಲಿಗೆ ಬಂದರು ಅನ್ನೋದೆಲ್ಲ ಈ ರಾಜ್ಯದ ಜನತೆ, ಈ ದೇಶದ ಜನತೆ ನೋಡೈತಿ. ಅದಕ್ಕಾಗಿ ಅಧಿಕಾರಕ್ಕಿಂತ ನಮ್ಮ ಧರ್ಮ ಮುಖ್ಯ, ನಮ್ಮ ಜಾತಿ ಮುಖ್ಯ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯೊಂದಿಗೆ ಪಂಚಮಸಾಲಿ ಪೀಠ ಸ್ಥಾಪನೆ ಆಗ್ಯದ. ಅದು ಪವಿತ್ರವಾದಂಥ ಕೂಡಲ ಸಂಗಮನ ಸ್ಥಾನದಲ್ಲಿ. ಆ ಸ್ಥಾನದಲ್ಲಿದ್ದುಕೊಂಡು ಈ ರೀತಿಯ ಒತ್ತಡ, ಹಿಂಸೆ ನಾಗರಿಕ ಸಮಾಜಕ್ಕೆ ಶೋಭೆ ತರೋದಲ್ಲ. ಯಾವುದೇ ಸನ್ಯಾಸಿಯ ಕಣ್ಣಲ್ಲಿ ನೀರಿಗೆ ತರಿಸ್ತೇವ ನೆಮ್ಮದಿಯಿಂದ ಬದುಕಿದಂಥ ಉದಾಹರಣೆಗಳಿಲ್ಲ ಅನ್ನುವಂಥದ್ದು ಭಾವನೆ ವ್ಯಕ್ತಪಡಿಸಿದ್ರೆ ನಾನು ಅವ್ರ ಮನೆ ಮಠನೂ ಬಂದು ಮಾತುಕತೆ ಮಾಡೋಕೆ ಇರೋದು. ಇದನ್ನ ನೀವು ಕೇಳಿದ್ರೆ ಅಂದ್ರೆ ನಮ್ಮ ಮನೆಗೆ ಅವಾಗ ಬಾ ಅಂದಾನಂತೆ ಅಂತ. ಅದಕ್ಕೆ ನನಗೆ ಅನ್ಸಕ್ಕೆ ಹೋಗ್ಬೇಡ್ರಿ. ನಾನು ತೆರೆದ ಮನಸ್ಸಿನಿಂದ ಅದೇನೆ. ನಾವೆಲ್ಲರೂ ಕೂಡಿ ಸಮಾಜವನ್ನು ಕಟ್ಟಬೇಕ ಹೊರತಾಗಿ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡಬೇಕು. ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ, ಸ್ವಾಭಿಮಾನಿ ಸಮಾಜ. ಹೆಸರು ಹೇಳ್ತೇವೆ ನಾವು ಪ್ರೌಢಪುತ್ರಿಯ ಪಂಚಮಸಾಲಿ ಅಂತ ರಾಣಿ ಚೆನ್ನಮ್ಮ. ರಾಣಿ ಚೆನ್ನಮ್ಮನ ವಂಶಸ್ಥರಾಗಿ, ರಾಣಿ ಚೆನ್ನಮ್ಮನ ಸಮಾಜದ ಕುಲಬಾಂಧವರಾಗಿ ಆ ಒಂದು ದೇಶ ಪ್ರೇಮ, ಸ್ವತಂತ್ರ ಪ್ರೇಮ, ನಾಡ ಪ್ರೇಮ ಇರಬೇಕ ಹೊರತಾಗಿ ಇಂಥ ಭಾವನೆ ಯಾಕೆ ಬಂದೈತೆ ನನಗೆ ಗೊತ್ತಾಗೋದು. It is very unfortunate. ಶಾಖಾ ಮಠ ಕಟ್ತೇವೆ ಅಂತ ಹೇಳಿವಿ. ಶಾಖಾ ಮಠ ಕಟ್ಬೇಕಾದ್ರೆ ನಾನು ಒಬ್ಬನೇ ನಿರ್ಣಯ ತಗೊಳಕ್ ಬರೋದಿಲ್ಲ. ಸಮಾಜದ ಗಣ್ಯರದಾರ, ಸಮಾಜದ ಶಾಸಕರದಾರ, ಸಮಾಜದ ಸಂಸದರದಾರ, ಎಲ್ಲರನ್ನೂ ಕೂಡ್ಕೊಂಡು ಒಂದು ಶ್ರಾವಣ ಮಾಸದಾಗ ಯಾವಾಗಾರ ಒಮ್ಮೆ ಮೀಟಿಂಗ್ ಮಾಡ್ತೇವೆ. ಅದಕ್ಕೆ ಬೇರೆ third person, soft corner person ಕಡೆಯಿಂದ ಕಾಶಪ್ಪನವ್ರಿಗೂ ಆಮಂತ್ರಣವನ್ನು ಕಳಿಸ್ತೇವೆ. ಅವ್ರ ಮನಸ್ಸಿದ್ರೆ ಬರಲಿ. ನಮಗೇನು ಕಾಶಪ್ಪನವ್ರ ಆಸ್ತಿ ನಾ ಹಾಕಿಲ್ಲ, ನಮ್ಮ ಆಸ್ತಿ ಕಾಶಪ್ಪನವ್ರು ಹಾಕಿಲ್ಲ. ಅದು ಯಾಕೆ ಬಂದೈತಿ ಅನ್ನೋದು ನೀವು ನಾ ಕೇಳಬೇಡ, ನೀವು ಕೇಳ್ರಿ. ಆ ಪೀಠ ಕಟ್ಟಕ್ಕೆ ಜಾಗ ರೊಕ್ಕ ಯಾರು ಕೊಟ್ಟರು? ಆ ಪೀಠಕ್ಕೆ ಯಾವ ಪಕ್ಷ ಆ ಪೀಠಕ್ಕೆ ಯಾವ ಪಕ್ಷ ಇದನ್ನು ಸಹಾಯಧನ ಮಾಡೈತಿ? ಆ ಒಂದು ನಿಮಿಷ, ಆ ಪೀಠ ಕಟ್ಟಾಕ ಹುನಗುಂದ ಶಾಸಕರ ಕೊಡುಗೆ ಕಾಣಿಕೆ ಏನೈತಿ?
ಇವತ್ತು
ಇದೇ ಸಮಯದಲ್ಲಿ ಹುಬ್ಬಳ್ಳಿಯಿಂದ ಬಿಜೆಪಿ ಮುಖಂಡರಾಗಿರುವಂತಹ ಬಸವರಾಜ ಬೆಲ್ಲದ್ ಆಗಮಿಸಿ ಪಂಚಮಸಾಲಿ ಶ್ರೀಗಳ ಆರೋಗ್ಯವನ್ನು ವಿಚಾರಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಪ್ರಸಕ್ತ ಪೀಠದ ಬಗ್ಗೆ ಹಾಗೂ ಪಂಚಮಸಾಲಿ ಸಮಾಜದ ಹೋರಾಟ ಬಗ್ಗೆ ಮಾಹಿತಿ ನೀಡಿದರು.
ದೊಡ್ಡ ಪ್ರಮಾಣದ ಕೂಡಲ ಸಂಗಮ ಮೊದಲು ನಮ್ಮ ಜೊತೆ ಹೋರಾಟದಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು, ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಹೋರಾಟ ಮಾಡಿದಾಗ ಸಮಾಜದ ಈ ಹೋರಾಟದಲ್ಲಿ ಕೈ ಜೋಡಿಸ್ಕೊಳ್ಳ, ಅವರು ಇದು ಕಾಂಗ್ರೆಸ್ ಪಕ್ಷದ ವಿರುದ್ಧದ ಹೋರಾಟ ಅನ್ನುವಂಥ ರೀತಿಯಲ್ಲಿ ಮನಸ್ಥಿತಿಯಲ್ಲಿ ಬಂದರು.
ನಾವು ಅದೇನಿಲ್ಲ, ಮುಖ್ಯಮಂತ್ರಿಗಳು ನಮ್ಮವರು, ಅವರು ಇಲ್ಲಿ ಬಂದು ನಮ್ಮಲ್ಲಿ ನಮ್ಮಲ್ಲಿಂದ ಒಂದು ನಮ್ಮ ಬೇಡಿಕೆಗೆ ಅವ್ರು ಸ್ಪಂದಿಸಲಿಲ್ಲ ಅಂತಂದ್ರು ಕೂಡ ನಾವ ಭಕ್ತ ನಾವ ಅವ್ರ ಕಡೆ ಹೋಗ್ತೇವೆ. ನಮ್ಮ ಸಮಾಜದ ಕ ರಾಜ್ಯದ ಮುಖ್ಯಮಂತ್ರಿಗಳದಾರ ಅಂತೇಳಿ ಮುಖ್ಯ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಬೆಳಗಾಂದಲ್ಲಿ ನಾವು ವಿಧಾನ ಸುವರ್ಣಸೌಧದ ಕಡೆ ನಾವು ಎಲ್ಲರೂ ಹೋಗ್ತೇವೆ. ಹೋಗ್ತಿರ್ಬೇಕಾರೆ ಸಮಾಜದ ಮೇಲೆ, ಸ್ವಾಮೀಜಿಯವ್ರ ಮೇಲೆ, ನಮ್ಮ ಮೇಲೆಲ್ಲ ಸರ್ಕಾರದಿಂದ ದೊಡ್ಡ ಪ್ರಮಾಣದ ಲಾಠಿ ಚಾರ್ಜ್ ಮಾಡಿ ನಮ್ಮೆಲ್ಲ ನೆಲದ ಮೇಲೆ ಒಳ್ಳಾಡಿಸಿ ಹೊಡೆದು ಹೊಡೆಯುವಂಥ ಕೆಲಸ ಮಾಡಿದ್ರು. ಇದರ ಮೂಲಕ ಕಾಂಗ್ರೆಸ್ ಸರ್ಕಾರ ಸಮಾಜದ ಕೆಟ್ಟ ಗಣ್ಯಕ್ಕೆ ಬಿತ್ತು. ಆದ್ರೆ ಇದಕ್ಕೆ ಕಾರಣೀಭೂತರು ಅವರ ಪೊಲೀಸರು ಮತ್ತು ಸರ್ಕಾರದವರು. ಅದನ್ನ ಐತಲ್ಲ ಸ್ವಾಮೀಜಿಯವ್ರ ಮೈ ಮೇಲೆ ಮೇಲೆ ಹಾಕಿ ಸ್ವಾಮೀಜಿಯವರು ಯಾವುದೋ ಒಂದು ಪಕ್ಷದ ಪರವಾಗಿ ಇದಾರ ಅನ್ನೋ ರೀತಿ ಬೆಂಬಲ ಮಾ ಬಿಂಬಿಸುವಂತ ಪ್ರಯತ್ನ ಮಾಡಿದರು. ಆದ್ರೆ ಸ್ವಾಮೀಜಿಯವರು ತಮ್ಮ ಹೋರಾಟ ಯಾವ ಪಕ್ಷ ಇದ್ದಾಗೂ ಕೂಡ ಮಾಡಿದ್ದಾರೆ. ಪಕ್ಷಕ್ಕೆ ಅದಕ್ಕೆ ಅವ್ರಿಗೇನು ಸಂಬಂಧ ಇಲ್ಲ, ಸಮಾಜಕ್ಕೆ ಒಳ್ಳೇದಾಗಬೇಕನ್ನುವಂಥ ವಿಚಾರ ಅವರು. ಹಾಗಾಗಿ ಅದ ವಿಷಯವನ್ನ ಮುಂದೆ ಮಾಡಿ ಸ್ವಾಮೀಜಿಯವ್ರನ್ನ ಮಠದಿಂದ ತೆಗಿತೇವೆ ಹಾಗೆ ಹೀಗೆ ಅಂತದ್ದು ಮಠಕ್ಕೆ ಕೀಲಿ ಹಾಕುವಂಥದ್ದು ಕೆಲಸ ಅದು ಮಾಡಿದ್ರು. ನಾ ಈ ಸಂದರ್ಭದಲ್ಲಿ ಹೇಳೋದಂತ ಒಂದ, ಸ್ಥಾವರ ಕಳಿವುಂಟು ಜಂಗಮಕ್ಕೆ ಅಳಿವಲ್ಲ ಅಂತ ಬಸವಣ್ಣ ಏನು ಹೇಳಿದ್ರು, ಬಸವ ಬಸವಣ್ಣವರು ಹೇಳಿದ ಪ್ರಕಾರ ಯಾವುದೇ ರೀತಿ ಸ್ಥಾವರಕ್ಕೆ ಮಹತ್ವ ಕೊಡದಂತ ಸ್ವಾಮೀಜಿಯವರು ಅಂತಂದ್ರೆ ಜಯಮೃತ್ಯುಂಜಯ ಸ್ವಾಮೀಜಿಯವರು. ಅವರು ಮಠದ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡವರಲ್ಲ, ಜಂಗಮವಾಗಿ ಸತತವಾಗಿ ಜನರ.
ಬೆಳಗ್ಗೆಯಿಂದ ಸಂಜೆಯವರೆಗೂ ವಿವಿಧ ಮುಖಂಡರು, ಸ್ವಾಮೀಜಿಗಳು ಬಂದು ಆಸ್ಪತ್ರೆಗೆ ಭೇಟಿ ಮಾಡಿ ಪಂಚಮಸಾಲಿ ಶ್ರೀಗಳ ಆರೋಗ್ಯ ವಿಚಾರಿಸಿದರು. ನಂತರ ಸ್ವಾಮೀಜಿ ಅವರಿಗೆ ಆರೋಗ್ಯ ಸ್ಥಿರವಾಗಿರುವ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ಗೊಳಿಸಲಾಯಿತು. ಅಭಿಮಾನಿಗಳ ಜೊತೆಗೆ ಹಾಗೂ ಮುಖಂಡರ ಜೊತೆಗೆ ಪಂಚಮಸಾಲಿ ಶ್ರೀಗಳು ವಾಹನದ ಮೂಲಕ ಹುನಗುಂದ ತಾಲೂಕಿನ ಕೂಡಲಸಂಗಮಕ್ಕೆ ತೆರಳಿದರು.